ಹಾಯ್, ಹಲೋ, ನಮಸ್ಕಾರ. Welcome to Deeps Kitchen. Hello friends, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನನ್ನ ಫ್ರೆಂಡ್ ಯಾವಾಗಲೂ ಕೇಳ್ತಾ ಇದ್ಲು ಮದ್ದೂರು ವಡೆ ಮಾಡು ಅಂತ. ಸೊ ಅವಳಿಗೋಸ್ಕರ ಈ ಒಂದು ರೆಸಿಪಿ ಮಾಡಿದ್ದೀನಿ. ಸೊ ಮದ್ದೂರು ವಡೆ ತುಂಬ ಚೆನ್ನಾಗಿ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಈಗ ಪ್ರಿಪೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೋಡೋದಕ್ಕೂ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ, ಒಳಗಡೆ ತುಂಬ ಸಾಫ್ಟಾಗಿ, ತುಂಬಾ ಗರಿ ಗರಿಯಾಗಿ ಮದ್ದೂರು ವಡೆ, ಬಿಸಿ ಬಿಸಿ ಮದ್ದೂರು ವಡೆ ಅನ್ನೋದು ರೆಡಿಯಾಗಿದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಸೊ ಅದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು ಏನಪ್ಪ ಅಂತ ಹೇಳಿದ್ರೆ, ನಾನಿಲ್ಲಿ ದಪ್ಪದ್ದು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಆದಷ್ಟು ಈ ಥರ ಉದ್ದುದ್ದಕ್ಕೆ ಸಣ್ಣಕ್ಕೆ ಹಚ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೊಳ್ಳಿ. ನೋಡಿ, ಇದರಲ್ಲಿ ಈರುಳ್ಳಿಯಲ್ಲಿ ಮೊದಲೇ ನೀರಿನ ಅಂಶ ಇರುತ್ತೆ. ಸೊ ಅದಕ್ಕೆ ಕೈಯಲ್ಲೇ ಅದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕರ್ಬೇವಿನ ಸೊಪ್ಪು ಚಿಕ್ಕ ಸ್ಲೈಸಸಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಒಂದು 2 ಸ್ಪೂನಷ್ಟು ಎಳ್ಳು, ಒಂದು ಅರ್ಧ ಇಂಚಷ್ಟು ಸ್ವಲ್ಪನೇ ಶುಂಠಿ, ಅದು ಸಣ್ಣ ಚಿಕ್ಕದಾಗಿ ಹಚ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ತುರಿದ್ಬಿಟ್ಟು ಹಾಕ್ಕೊಂಡ್ರು ಓಕೆ. ಸೊ ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನೀರಿನ ಅಂಶ ಎಲ್ಲ ಇರೋದ್ರಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಗ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಈ ಒಂದು ಮದ್ದೂರು ವಡೆ ಅನ್ನೋದು ಬರುತ್ತೆ. ಸೊ ವಡೆ ಬೋಂಡಗಳು ಸಾಕಷ್ಟು ಸರಿ ತಿಂತಾನೆ ಇರ್ತೀವಿ. ಸೊ ಡಿಫ್ರೆಂಟಾಗಿ ಮದ್ದೂರು ವಡೆ ಮನೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೇ ಈಗ ಸ್ವಲ್ಪ ಕಡಲೆ ಬೀಜ, ಈ ಕಡಲೆ ಬೀಜ ಅನ್ನೋದು ಏನು ಪಲ್ಸ್ ಮೋಡಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಕಚ್ಚ ಪಚ್ಚ ಮಾಡ್ಕೊಳ್ಳಿ ಸಾಕು, ಸ್ವಲ್ಪ ಅಷ್ಟೇ. ನೋಡಿ, ಇದಕ್ಕೆ ನಂತರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ 1 ಕಪ್ಪಷ್ಟು ರವೆನ ತಗೊಳ್ತಾ ಇದ್ದೀನಿ. ರವೆ, ಉಪ್ಪಿಟ್ಟು ರವೆ ತಗೊಳ್ತಾ ಇದ್ದೀನಿ. ಇಲ್ಲಿ ಚಿರೋಟಿ ರವೆ ಅಥವಾ ಬೆನ್ಸಿ ರವೆ ತಗೋಬಾರ್ದು. ಇದು ಮಾಮೂಲಿ ಉಪ್ಪಿಟ್ಟು ಮಾಡ್ತೀವಲ್ವಾ, ಸೊ ಆ ಥರ ಬಾಂಬೆ ರವೆ ಅಂತೀವಲ್ಲ, ಸೊ ಅದನ್ನು 1 ಗ್ಲಾಸಷ್ಟು, ಚಿಕ್ಕ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ 1 ಗ್ಲಾಸಷ್ಟು ಮೈದಾ ಹಿಟ್ಟನ್ನ ನಾವಿಲ್ಲಿ ತಗೊಳ್ತಾ ಇದ್ದೀವಿ ಫ್ರೆಂಡ್ಸ್. 1 ಗ್ಲಾಸ್ ಅಳತೆನೇ ಕರೆಕ್ಟಾಗಿ ಒಂದೇ ಗ್ಲಾಸ್ ಅಳತೆಯಲ್ಲೇ ಮಾಡ್ಕೊಳ್ಳಿ. ನೋಡಿ, ಅರ್ಧ ಕಪ್ಗಿನ್ನ ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನಾವು ಒಂದು 4-5 ಸ್ಪೂನಷ್ಟು ಎಣ್ಣೆನ, ಬಿಸಿ ಎಣ್ಣೆ ಕಾಯಿಸಿರಬೇಕು, ಆ ಎಣ್ಣೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಇರೋದ್ರಿಂದ ಸ್ವಲ್ಪ ಸ್ಪೂನ್ನ ಒಂದು ಸಹಾಯದಿಂದ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ಪೂನ್ನ ಸಹಾಯದಿಂದ ಈ ಬಿಸಿ ಎಣ್ಣೆ ಹಾಕೋದ್ರಿಂದ ಈ ಒಂದು ಮದ್ದೂರು ವಡೆ ಅನ್ನೋದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾವು ಮನೆಯಲ್ಲೇ ಈಸಿಯಾಗಿ ನಾವು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಎಲ್ಲ ಒಂದೊಂದು ಗ್ಲಾಸ್ ಹಾಕಿದ್ದೀನಿ ಅಷ್ಟೇ. ಇದರಲ್ಲಿ ಸುಮಾರು ಒಂದು 18ರಿಂದ 20 ಮದ್ದೂರು ವಡೆ ಅನ್ನೋದು ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಫಸ್ಟು ಎಲ್ಲನೂ ಕೈಯಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ.
ಆದಷ್ಟು ಕಡಿಮೆ ನೀರನ್ನೇ ಹಾಕ್ಕೋಬೇಕು. ಅದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಇದಕ್ಕೆ ನಾನು ಸುಮಾರು ಒಂದು 4-5 ಸ್ಪೂನಷ್ಟು ಇಲ್ಲಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಕ್ಕೊಂಡು ನೋಡೋಣ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡೆ ಇದನ್ನು ಈ ಚಪಾತಿ ಹಿಟ್ಟು ಅದಕ್ಕೆ ಎಲ್ಲ ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳುವಂತೆ ನೀಟಾಗಿ ಇದನ್ನು ನಾದ್ಕೋಬೇಕು ಮತ್ತು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಕರ್ಬೇವಿನ ಸೊಪ್ಪು ಎಲ್ಲನೂ ಆದಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಇದಕ್ಕೆ ಅಚ್ಚ ಖಾರದ ಪುಡಿನೂ ಹಾಕ್ಕೊಳ್ತಾರೆ, ಬಟ್ ನಾನಿಲ್ಲಿ ಅದನ್ನು ಹಾಕಿಲ್ಲ. ಆದರೂ ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೆ ಇಲ್ಲಿ ನಾನು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡದೇ ಇರೋರು ನೀವು ಅಚ್ಚ ಖಾರದ ಪುಡಿನ ಸಹ ನೀವು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ನೀಟಾಗಿ ಹೊಂದ್ಕೊಳ್ಳೋ ಥರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ನಡುವೆ ಅಂತೂ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಒಂದು ಕಡೆ ನಾನು ಎಣ್ಣೆನ ಕಾಯೋಕ್ಕೆ ಇಟ್ಟಿದ್ದೀನಿ. ಸೊ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ, ಈಗ ಇದನ್ನು ಒಂದೊಂದೇ ಉಂಡೆ ಥರ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಸೊ ಇಲ್ಲಿ ಒಂದು ಉಂಡೆ ಥರ ನೋಡಿ, ಉಂಡೆಗಳೆಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎಣ್ಣೆ ನಾನು ಈಗಾಗಲೇ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ರೊಟ್ಟಿ ತಟ್ಟೋ ಪೇಪರ್ ಅಥವಾ ನೀವು ರೊಟ್ಟಿ ತಟ್ಟೋ ಪೇಪರ್ ಇಲ್ಲ ಅಂತ ಹೇಳಿದ್ರೆ ನೀವು ಎಣ್ಣೆ ಪಾಕೆಟ್ ಇರುತ್ತಲ್ಲ, ಯಾವುದಾದ್ರೂ ಆಯಿಲ್ ಪಾಕೆಟ್ಸ್ದು, ಅದ್ರ ಮೇಲೆ ಆದರೂ ನೀವು ತಟ್ಕೋಬೋದು. ಇದನ್ನು ಅಷ್ಟು ದಪ್ಪನೂ ಅಲ್ಲ, ಅಷ್ಟು ತೆಳು ಅಲ್ಲ, ಮೀಡಿಯಮ್ ಸೈಜಲ್ಲಿ ನೀವು ಇದನ್ನು ತಟ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ತೋರಿಸ್ತೀನಿ. ಸ್ವಲ್ಪ ಆಯಿಲ್ ಕೈಗೆ ಅದ್ಕೊಂಡು ನೀಟಾಗಿ ನೋಡಿ, ಈ ಥರ ಆದಷ್ಟು ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುನೂ ಬೇಡ, ನೀಟಾಗಿ ಇದನ್ನು ನೋಡಿ ಈ ಶೇಪಲ್ಲಿ ನಾವು ಮದ್ದೂರು ವಡೆನ ತಟ್ಕೋಬೇಕಾಗುತ್ತೆ. ಸೊ ಎಣ್ಣೆ ಅನ್ನೋದು ಮೀಡಿಯಮ್ ಫ್ಲೇಮಲ್ಲಿ ಕಾಯಕ್ಕೆ ಇಟ್ಟಿರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟಿರಬಾರ್ದು. ನೋಡಿ, ಈ ಥರ ಆ ಎಣ್ಣೆಗೆ ಹಾಕಬೇಕು. ಹಾಕಿದ ತಕ್ಷಣ ನಾವು ಈ ಒಂದು ಮದ್ದೂರು ವಡೆನ ತಿರುಗ್ಸೋಕ್ಕೆ ಹೋಗಬಾರ್ದು, ಅದಾಗದೇ ಅದು ಮೇಲಕ್ಕೆ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ನೋಡಿ, ಇನ್ನೊಂದು ಮದ್ದೂರು ವಡೆನ ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು ಪ್ರೆಸ್ ಕೊಟ್ಟು ನೀಟಾಗಿ ಈ ಥರ ತಟ್ಕೊಳ್ಳೋದು. ಈ ರೊಟ್ಟಿ ತಟ್ತೀವಲ್ವ, ಆ ಥರ ಸ್ವಲ್ಪ ದಪ್ಪಗೇನೆ, ಜಾಸ್ತಿ ದಪ್ಪ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇಲ್ಲಿ ತಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ತಟ್ಕೋಬೇಕು. ನೋಡಿ ಇವಾಗ ಅದಾಗದೇ ಮೇಲಕ್ಕೆ ಬಂದಿದೆ ಈ ಒಂದು ಮದ್ದೂರು ವಡೆ ಅನ್ನೋದು. ಈಗ ನಾವು ಇನ್ನೊಂದು ಕಡೆ ತಿರುಗಿಸಿ ಹಾಕ್ಕೋಬೇಕಾಗುತ್ತೆ. ಇದು ತುಂಬ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ರೋಸ್ಟ್ ಆದ್ರೇ ತುಂಬ ಚೆನ್ನಾಗಿರುತ್ತೆ, ಆಗ ತುಂಬ ಗರಿಗರಿಯಾಗಿ ಸಹ ಇರುತ್ತೆ. ನೋಡಿ, ಈಗ ಒಂದು ಬಾಣಲಿಗೆ 2-3 ಹಿಡಿಸುತ್ತೆ. ಸೊ ಅಷ್ಟನ್ನು ನಾವು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಒಂದು ಕಡೆ ಆದಮೇಲೆ ಇನ್ನೊಂದು ಕಡೆಗೆ ತಿರ್ಗಿಸಾಕೋಬೇಕಾಗುತ್ತೆ.
ಹಾಗೆ ಇರುವಂತಹ ಎಲ್ಲ ಉಂಡೆಗಳನ್ನ ಸಹ ನಾವು ಈ ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಇದು. ಬೇಳೆ ಸಾರು ಅಥವಾ ಸೊಪ್ಪು ಸಾರು ಮಾಡಿದಾಗಲೂ ಅಷ್ಟೇ ಸೈಡ್ ಡಿಶ್ ಆಗಿ ನಾವು ತಿನ್ಬೋದು, ತುಂಬಾ ರುಚಿಕರವಾಗಿರುತ್ತೆ. ಅದೇ ಥರ ನಾವು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಸಹ ಈ ಮದ್ದೂರು ವಡೆ ಏನಾದರೂ ಇದ್ದರೆ ಮಕ್ಕಳು ಸ್ಕೂಲಿಂದ ಬಂದಾಗ ಕೊಟ್ಟರೆ ತಿಂದ್ಬಿಟ್ಟವರು ಒಂದು ಕಾಫಿ ಗಿಫಿ ಕುಡಿದ್ರು ಅಷ್ಟೇ ಈ ತುಂಬಾ ಚೆನ್ನಾಗಿ ರಿಲ್ಯಾಕ್ಸಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಒಂದು ಕಡೆ ಗೋಲ್ಡನ್ ಕಲರ್ ಬ್ರೌನ್ ಆಯಿತು. ಈಗ ತಿರುಗಿಸಾಕಿದ್ದೀನಿ. ಈ ಕಡೆ ಇನ್ನೊಂದು ಕಡೆಯೂ ಇನ್ನೊಂದು ಮದ್ದೂರು ವಡೆನೂ ಬೇಯ್ತಾ ಇದೆ. ಒಂದು ಕಡೆ ಆದ ನಂತರನೇ ಮತ್ತೊಂದು ಕಡೆ ನೀವು ತಿರುಗಿಸ್ಕೋಬೇಕಾಗುತ್ತೆ ನೀಟಾಗಿ. ನೋಡಿ, ಈ ಥರ ಕಲರ್ ಬಂದರೆ ಸಾಕು. ನೋಡಿ, ಅದು ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿರೋದು ನಮಗೆ ಗೊತ್ತಾಗ್ತಾ ಇದೆ. ನನಗೆ ತುಂಬಾ ಖುಷಿಯಾಯಿತು, ತುಂಬ ಚೆನ್ನಾಗಿ ಬಂದಿದೆ ಈ ಮದ್ದೂರು ವಡೆ ಅನ್ನೋದು. ನಾನು ಹೊರಗಡೆ ತರ್ತೀನಿ, ಬಟ್ ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿದೆ. ಸೊ ನೋಡೋಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ ಅಷ್ಟೇ ಕ್ರಿಸ್ಪಿಯಾಗಿ ಬಂದಿದೆ ಈ ಮದ್ದೂರು ವಡೆ ಅನ್ನೋದು. ದಯವಿಟ್ಟು ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಮದ್ದೂರು ವಡೆ ನೋಡ್ತಾ ಇದ್ದರೆ ನಿಮಗೂ ತಿನ್ಬೇಕನ್ನಿಸ್ತಾ ಇದೆಯಾ? ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವೀಡಿಯೋಸ್ ಹಾಕೋ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಆದರೂ ಸಹ ನಾನು ಯಾವುದೋ ವೀಡಿಯೋಸ್ನ ಹಾಕ್ತಾನೆ ಇರ್ತೀನಿ. ಸೊ ನೀವು ಎನ್ಕರೇಜ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಫೈನಲ್ ಆಗಿ ನಮ್ಮ ಮದ್ದೂರು ವಡೆ ಅನ್ನೋದು ರೆಡಿಯಾಗಿದೆ. ಒಂದು ಮುರಿದು ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಬಂದಿದೆ. ತುಂಬ ಚೆನ್ನಾಗಿ. Thanks for watching. Bye.